ಕರ್ನಾಟಕ ನೆಲ ಮತ್ತು ಸಂರಕ್ಷಣಾ ಸಮಿತಿ ಬೆಂಗಳೂರು ಇಂದಿನ ಮಾಧ್ಯಮ ಮತ್ತು ಜನತಂತ್ರ ವ್ಯವಸ್ಥೆ ವಿಚಾರ ವಿಮರ್ಶಾಗೋಷ್ಠಿಯನ್ನು ಕರ್ನಾಟಕ ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟ ರಾಜ್ಯಾಧ್ಯಕ್ಷರಾದ ರೈತ ರತ್ನ ಕುರುಬೂರ ಶಾಂತಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಶಾಸಕರ ಭವನದಲ್ಲಿ ಜರುಗಿತು. ಈ ಸಮಯದಲ್ಲಿ ಸರ್ವೋಚ್ಚ ನ್ಯಾಯಾಲಯದ ವಿಶ್ರಾಂತಿ ನ್ಯಾಯಾಧೀಶರಾದ ಶ್ರೀ ವಿ ಗೋಪಾಲಗೌಡರು ಈ ಒಂದು ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಪ್ರಜಾವಾಣಿ ಪ್ರಧಾನ ಸಂಪಾದಕರಾದ ರವೀಂದ್ರ ಭಟ್, ಹಿರಿಯ ಪತ್ರಕರ್ತರಾದ ಶ್ರೀಮತಿ ವಿಜಯಲಕ್ಷ್ಮಿ ಶಿಬರೂರು, ಡಾಕ್ಟರ್ ಆರ್ ಪೂರ್ಣಿಮಾ, ಶ್ರೀಮತಿ ಸಿಜೆ ಮಂಜುಳಾ ಸೇರಿದಂತೆ ವಿವಿಧ ಮುಖಂಡರು ಹಾಗೂ ಕರ್ನಾಟಕ ರಾಜ್ಯದ ವಿವಿಧ ಜಿಲ್ಲೆಗಳ ರೈತರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವರದಿ ಪ್ರಕಾಶ್ ದುಪದ್, MAHAYUDDHA NEWS, Dharwad.
ಅವರು ಕೂಡ ಹೇಳಿದ್ರು, ಬರ್ಲಿಕ್ಕೆ ಆಗಲ್ಲ ಶಾಂತಕುಮಾರ್, ಇದರಿಂದ ಏನ್ ಪ್ರಯೋಜನ ಆಗ್ತದೆ ಅಂತ ಹೇಳಿ. ನಾನು ಹೇಳಿದೆ, ಸರ್, ಪ್ರಯೋಜನ ಆಗ್ತದ ಬಿಡ್ತದ ಬೇರೆ ವಿಚಾರ, ನಮ್ಮ ವಿಚಾರವನ್ನ ಬೇರೆ ಜನರಿಗೆ ತಲುಪಿಸೋಣ, ಅದರಿಂದ ಏನಾಗ್ತದೆ ನೋಡೋಣ. ಒಂದ್ ಕಡೆ ಕೂತು ನಾವೆಲ್ಲ ನಿಮ್ ತರ ನಮ್ ತರ ಚಿಂತನೆ ಮಾಡೋರು ಒಂದ್ ಕಡೆ ಕೂತಾಗ ಅದಕ್ಕೆ ಏನಾದ್ರು ಒಂದು ಒಳ್ಳೆಯ ಸಂದೇಶ ಸೃಷ್ಟಿಯಾಗಲಿಕ್ಕೆ ಸಾಧ್ಯತೆ ಇದೆ, ನೀವು ಬನ್ನಿ ನೋಡೋಣ, ಪ್ರಯತ್ನ ಮಾಡೋಣ ಅಂತ ಹೇಳಿ ಕರೆದೆ. ಅವ್ರು ಬಂದ್ರು. ಇನ್ನುಳಿದಂಥವ್ರು ಕೂಡ ನಾವು ಒಂದು ವಿಜಯಲಕ್ಷ್ಮಿ ಶಿರಪುರ್ ಅವ್ರನ್ನ ಹತ್ತಾರು ವರ್ಷಗಳಿಂದ ನೋಡ್ತಾ ಇದ್ರು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಅವ್ರು ಮಾಡ್ತಕ್ಕಂಥ ಕೆಲಸವನ್ನು ಗುರುತಿಸಿ ಈ ಒಂದು ವಿಚಾರದಲ್ಲಿ ಜೊತೆ ಸೇರಿಸ್ಕೊಂಡ್ರೆ ಸ್ವಲ್ಪ ಮಟ್ಟಿಗೆ ಆ ಒಂದು ಮುಂದೆ ಹೋಗ್ಲಿಕ್ಕೆ ಅನುಕೂಲ ಆಗ್ತದೆ ಅಂತೇಳಿ ಅವರನ್ನ ನಮ್ಮ ಏನು ಜಲ ಸಂರಕ್ಷಣಾ ಸಮಿತಿಯ ಸದಸ್ಯರು ನಿರಂಜನ ಆರಾಧ್ಯ ಅವರು, ಶಿವಣ್ಣವರು, ಗುರುದೇವರು ಚರ್ಚೆಯನ್ನು ಮಾಡಿ ಎಲ್ಲರೂ ಕೂಡ ಇಂತಿದ್ದವ್ರನ್ನ ಕರೆಯೋಣ ಅಂತೇಳಿ ಕರೆದ್ವಿ. ಆದರೆ ನಮ್ಮ ಹಿರೇಮಠ ಅವ್ರನ್ನ ಕರೆದ್ವಿ. ಎಸ್ ಆರ್ ಹಿರೇಮಠ ಅವರಿಗೆ ಮಂಡಿ ಆಪರೇಷನ್ ಆಗಿದೆ, ನಾನು ಎಲ್ಲೂ ಓಡಾಡ್ಲಿಕ್ಕಾಗಲ್ಲ ಅಂತ ಹೇಳಿದ್ರು. ಆ ಹಿನ್ನೆಲೆಯಲ್ಲಿ ಅವರು ಬರ್ಲಿಕ್ಕಾಗಿಲ್ಲ. ಇದನ್ನ ನಾವು ಯಾವ ಉದ್ದೇಶದಿಂದ ಅಂದ್ರೆ, ಇವತ್ತು ತಾವೆಲ್ಲ ಬಂದಿದ್ದೀರಿ, ಸಮಾಜ ಮತ್ತು ಏನು ಮಾಧ್ಯಮಗಳು ಯಾವ ಯಾವ ಮಟ್ಟದಲ್ಲಿ ಏನೇನು ಆಗ್ತಾ ಇದೆ ಅಂತ ಎಲ್ಲವನ್ನ ಕೇಳಿದ್ದೀರಿ. ಆದ್ರೆ ಇದನ್ನ ನಾವು ಮುಂದುವರಿದು ಬಹಳಷ್ಟು ರಾಜ್ಯದ ಉದ್ದಗಲಕ್ಕೂ ಮಧ್ಯ ಕರ್ನಾಟಕದಲ್ಲಿ, ಉತ್ತರ ಕರ್ನಾಟಕದಲ್ಲಿ, ಗುಲ್ಬರ್ಗ ಭಾಗದಲ್ಲಿ ಈ ವಿಚಾರಗಳನ್ನು ನಾವು ಜನರಿಗೆ ತಿಳಿಸುವಂತ ಕೆಲಸ ಮಾಡ್ತಾ ಇದ್ರೆ ಇವತ್ತೆಲ್ಲ ನಾಳೆ ಆಗ್ಬೋದು, ನಾಳೆ 10 ವರ್ಷ ಆಗ್ಬೋದು, ಅದು ಒಳ್ಳೆಯ ಬೆಳವಣಿಗೆ ಆಗ್ತದೆ. ಸಮಾಜದಲ್ಲಿ ಸ್ವಲ್ಪ ಬದಲಾವಣೆಯನ್ನ ತರುವಂತ ಸ್ಥಿತಿನ ನಾವು ಕಾಣಬಹುದು ಅಂತಕ್ಕಂಥ ವಿಶ್ವಾಸ ನನ್ನಲ್ಲಿ ಇದೆ. ಯಾಕೆಂದ್ರೆ ನಾನು ಕೂಡ ಸುಮಾರು.